ಇಲೆಕ್ಷನ್ ಟೈಮ್ನಲ್ಲಿ ಇರ್ತದೆ, ಇಲೆಕ್ಷನ್ನು ಕೌಂಟಿಂಗ್ ನಡೆದಿರ್ತದೆ,
ಹಾಂ. ಹ್ಞೂ.
ಯಾವುದೋ ಒಂದು ಇದರಲ್ಲಿ ಎಲೆಕ್ಷನದ್ದು ಯಾರೋ ಗೆದ್ದು ಬಂದರು ಏನೋ ಒಂದು ಇರ್ತದೆ.
ಹ್ಞೂ.
ಸ್ಲೋಲಿ ಡೋರ್ ತಕ್ಕೊಂಡು ಎಡಿಟರ್ ತಂದು ಅದನ್ನು ಮುಂದೆ ಪೇಪರ್ ತಂದು ಇಡ್ತಾರೆ.
ಹಾಂ ಹಾಂ.
ಇದೀಗ ಬಂದ ಸುದ್ದಿ ಅನೌನ್ಸ್ಮೆಂಟ್ ಕೊಟ್ಟ ಅದನ್ನು ಬ್ರೇಕಿಂಗ್ ನ್ಯೂಸ್ ಇದ್ದಂಗೆ.
ಹಾಂ. ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಅಂತಾರೆ ಈಗ.
ಸಚಿವರು ಹೇಳಿದರು, ಏನು ಹೇಳಿದ್ರಂದ್ರೆ, ಮಂಡ್ಯದಲ್ಲಿ ನಡೆದಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಕಾರ್ಯಕ್ರಮ ಅಕ್ಕಿ ಆರುತ್ತಿದೆ ನೋಡಿದ್ದೀರಾ ಅಂತ. ಅದು ಅಕ್ಕಿ ಆರುವುದಲ್ಲದು, ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅಂತ ಆಗ್ಬೇಕಾಗಿತ್ತು. ಕುವೆಂಪು ಅವರು ನಿಧನ ಹೊಂದಿದರು ಅಂತ ಹೇಳಿ ನಮಗೆ ಬೆಳಿಗ್ಗೆ ಸುಮಾರು 5:45 6 ಗಂಟೆ ಅಷ್ಟೊತ್ತಿಗೆ ಮೈಸೂರಿನಿಂದ ಸುದ್ದಿ, ಅಲ್ಲಿ ನಮ್ಮ ಬಾತ್ಮೀದಾರರು ಸುದ್ದಿ ಕೊಟ್ಟರು.
ಹ್ಞೂ. ಹ್ಞೂ.
ನಾವು ಅದಕ್ಕೆ ರೆಡಿ ಮಾಡ್ಕೋಬೇಕಲ್ಲ, ಅವ್ರ ಬಗ್ಗೆ ವ್ಯಕ್ತಿ ಚಿತ್ರಣವನ್ನು ತಯಾರು ಮಾಡ್ಬೇಕಲ್ಲ, ಸ್ಕ್ರಿಪ್ಟ್ ರೆಡಿ ಮಾಡ್ಬೇಕು.
ಹ್ಞೂ. ಹೌದು ಹೌದು, ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡಬೇಕು. ಹಾಂ.
ನಮಗೂ ಟೈಮ್ ಇಲ್ಲ, ಯಾಕಂದರೆ 7 ಗಂಟೆ ಅಂದರೆ ನಮ್ಮ ಸ್ಕ್ರಿಪ್ಟ್ ರೆಡಿ ಆಗ್ಬೇಕು, ಸ್ಟುಡಿಯೋದ ಒಳಗಡೆ ಹೋಗ್ಬೇಕು ನಾವು.
ಟೈಮ್ ಇಲ್ಲ. ಹ್ಞೂ. ಒಳಗಡೆ ಹೌದು.
7:05ಕ್ಕೆ ಬುಲೆಟಿನ್ ಇಲ್ಲ.
ಸೊ ಪ್ರದೇಶ ಸಮಾಚಾರ ಓದಬೇಕಾದ್ರೆ ಎಷ್ಟು ಗಂಟೆಗೆ ಪ್ರಾರಂಭ ಆಗ್ತಿತ್ತು? ನೀವು ಹೇಗೆ ರೆಡಿ ಆಗ್ತಿದ್ರು?
ನಾವು
ಸ್ಕ್ರಿಪ್ಟ್ ಕೊಡ್ತಿದ್ರ ನಿಮಗೆ? ಟ್ರಾನ್ಸ್ಲೇಟ್ ಮಾಡಿ ನೀವೇ ರೆಡಿ ಮಾಡ್ತಿದ್ರಿ ಅದನ್ನು? ಅಂದರೆ ಆಲ್ ಓವರ್ ಇಂಡಿಯಾದ ಬರ್ತಿತ್ತು ಸರ್ ಅದು ಸ್ಕ್ರಿಪ್ಟು?
ಇಲ್ಲ, ಪ್ರದೇಶ ಸಮಾಚಾರ ಕರ್ನಾಟಕಕ್ಕೆ ಮಾತ್ರನೇ ಸಂಬಂಧಪಟ್ಟದ್ದು. ಪ್ರದೇಶ ಅಂದರೆ ನಮ್ಮದು, ನಮ್ಮ ಪ್ರದೇಶಕ್ಕೆ ಸಂಬಂಧಪಟ್ಟ ಸುದ್ದಿಗಳನ್ನು ಮಾತ್ರ ನಾವು ತಗೊಳ್ಳೋದು.
ಹೌದು. ಹ್ಞೂ. ಅಂದರೆ PTIದವರು ಅಲ್ಲಿಂದ ಕಳಿಸ್ತಿದ್ರು.
PTIದವರು ಎಲ್ಲ ಜಗತ್ತಿನಲ್ಲಿ ಆದಂಥ ಎಲ್ಲ ಸುದ್ದಿಗಳನ್ನು ಅವರು ಟೈಪ್ ಮಾಡಿ ಪ್ರಿಂಟ್ ಮಾಡಿ ಕಳಿಸ್ತಿರ್ತಾರೆ.
ಹ್ಞೂ. ಅದು ಹಾಂ.
PTI, UNIದವರು ಅವರೆಲ್ಲ ಕಳಿಸ್ತಿರ್ತಾರೆ. ಜಗತ್ತಿನೆಲ್ಲ ಸುದ್ದಿ ಇರ್ತದೆ.
ಹಾಂ ಸರ್.
ಆದರೆ ಆ ರೋಲ್ ಏನು ಸುದ್ದಿ ರೋಲ್ ಇರ್ತದೆ, ಅದರಲ್ಲಿ ನಮ್ಮ ಕರ್ನಾಟಕಕ್ಕೆ ಸಂಬಂಧಪಟ್ಟದ್ದನ್ನು ಮಾತ್ರ ನಾವು ಚಾಯ್ಸ್ ಮಾಡಿ ಕಟ್ ಮಾಡಿ ತಗೊಂಡು ಅದನ್ನು ನಮಗೆ ಬೇಕಾದಂಥ ಅಂಶಗಳನ್ನಷ್ಟೇ, ಎಲ್ಲನೂ ಪೂರ್ತಿ ಮಾಡ್ತಾ ಇರಲ್ಲ, ನಮಗೆ ಬೇಕಾದಂಥ ಅಂಶಗಳನ್ನಷ್ಟೇ ತಗೊಂಡು ನಾವು ಸುದ್ದಿಯನ್ನು ರೆಡಿ ಮಾಡ್ತಾ ಇದ್ವಿ.
ಹ್ಞೂ. ನೀವು ಮಾಡಬೇಕಿತ್ತು, ನೀವೇ ಮಾಡ್ತಿದ್ರ? ಹಾಂ. ಹ್ಞೂ.
ಇದು ಒಂದು ಟೀಮ್ Work.
ಅದ ನೀವೇ ಮಾಡ್ತಿದ್ರ sir?
ಇದು ಒಬ್ಬರು ಸಹಾಯಕ ಸುದ್ದಿ ಸಂಪಾದಕರು ಅಂತ ಇರ್ತಾರೆ, ಅವರು ಒಂದಿಷ್ಟು ತಮಗೆ ಸಂಬಂಧಪಟ್ಟದ್ದು ತಮಗೆ ಇಷ್ಟವಾದಂಥ ಸುದ್ದಿಗಳನ್ನು ಅವರು ತಗೋತಾರೆ.
Team work, okay. ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ನಮ್ಮಲ್ಲಿ ಹೇಗಿತ್ತು, ಒಬ್ಬರು ಎಡಿಟರು, ಅವರಿಗೆ ರಾಜಕೀಯ ಇವನ ಸುದ್ದಿಗಳನ್ನು ಮಾಡೋದಕ್ಕೆ ಭಾಳ ಇಂಟ್ರೆಸ್ಟ್ ಇತ್ತು.
ಹ್ಞೂ. ಹಾಂ
ಅವರು ಆ ರಾಜಕೀಯ ಸಂಬಂಧಪಟ್ಟ ಸುದ್ದಿಗಳನ್ನು ತಾವು ಮಾಡ್ತಿದ್ರು.
ಹಾಂ ಹಾಂ ಹಾಂ.
ಆಮೇಲೆ ಇನ್ನೊಬ್ಬರು ಯಾವುದೋ ಸಾಂಸ್ಕೃತಿಕ ಚಟುವಟಿಕೆಗಳ ಬಗ್ಗೆ ಇದ್ದಂಥವ್ರು ಇನ್ನೊಬ್ಬರು.
ಹಾಂ ಹಾಂ.
ಆಮೇಲೆ ವಿಜ್ಞಾನದ್ದು ಇದು ಸ್ಪೋರ್ಟ್ಸದ್ದು ಬಂತು, ಇಂಥವನ್ನ ನಾನು ತಗೊಳ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ.
ಅಂಥವನ್ನ ತೊಗೊಂಡು ನಾವು ನಮ್ಮ ಇದಕ್ಕೆ ಭಾಷೆಗೆ ಸಂಬಂಧಪಟ್ಟಂಥದ್ದು ಇಂಥವು ಏನಾದರೂ ಇತ್ತಂದರೆ ನಾನು ಅದನ್ನು ತಗೊಂಡು ಸಿಲೆಕ್ಟ್ ಮಾಡಿಕೊಂಡು ನಾವು ನಮ್ಮ ಸ್ಟೈಲ್ನೊಳಗೆ ನಮ್ಮ ಭಾಷೆಗೆ, ಆಕಾಶವಾಣಿ ಭಾಷೆ ಅಂತೇನು ಅದಕ್ಕೆ ನಾನು ಅದಕ್ಕೆ ಬರೋ ಹಂಗೆ ನಾವು ಸ್ಕ್ರಿಪ್ಟನ್ನು ರೆಡಿ ಮಾಡ್ಕೋತಾ ಇದ್ವಿ.
ಹ್ಞೂ. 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 ಹ್ಞೂ ಹ್ಞೂ. ಹ್ಞೂ. ಅದು ನೀವೇ ಮಾಡ್ಕೊಳ್ತಿದ್ರಿ ಬೆಳಿಗ್ಗೆ ಎಷ್ಟು ಗಂಟೆ?
ಹೌದು ಹೌದು, ನೀವು 3 ಜನ ಬೆಳಿಗ್ಗೆ ನಾವು 4:30ಗೆ ಹೋಗ್ತಾ ಇದ್ವಿ.
ಓ, 4:30ಗೆ.
ಅದನ್ನು ಸೆಲೆಕ್ಟ್ ಮಾಡಿ ಇದನ್ನು ಮಾಡಿ ಅದನ್ನು ಬರೆದು 7
ಹಾಂ.
7ಕ್ಕೆ 5 ನಿಮಿಷ ಇದ್ದಾಗ ನಮ್ಮದು ಆ ಬಂಚ್ ರೆಡಿ ಆಗ್ತಾಯಿತ್ತು, ಬುಲೆಟಿನ್ ಯಾವುದು ಹೋಗಬೇಕು ಏನು ಹೋಗಬೇಕು ಅಂತ.
ಹ್ಞೂ.
ಹೀಗಾಗಿ ಏನಾಗ್ತದೆ ಅಂದರೆ ನಮಗೆ ಅದನ್ನು ಪುನಃ ಮತ್ತೊಂದು ಸಲ ಓದಬೇಕು ಓದಬೇಕು ಅನ್ನುವಂಥ ಇದು ಟೈಮೇ ಅವಕಾಶ ಸಿಗೋದಿಲ್ಲ.
ಟೈಮೇ ಇರೋದಿಲ್ಲ. ಹಾಂ, ಅದರಲ್ಲೇ ಮುಳುಗೋಗಿರ್ತೀರ ನೀವು.
ಹೌದು, ಅದನ್ನೇ ತೊಗೊಂಡು ಹೋಗಿ 7:05ಕ್ಕೆ ಕೆಲವೊಂದು ಇಷ್ಟು ಫಾಸ್ಟ್ ಆಗಿತ್ತಂದರೆ 7 ಹೊಡೆದು 4 ಮಿನಿಟಿಗೆ ನಾವು ಸ್ಟುಡಿಯೋಕ್ಕೆ ಹೋಗಿದ್ದು ಇದೆ.
ಹಾಂ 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 ಹಾಂ
ಅಲ್ಲಿ ಹೋಗಿ ಕೂತು ಇನ್ನೂ ಮೇಲುಸಿರು ಹೋಗ್ತಾ ಇರ್ತದೆ.
ಹಾಂ.
ಆ ಇದರಲ್ಲಿ ನಾವು ಅದನ್ನು ತಡ್ಕೊಂಡು ಪುನಃ ಕಾಮಾಗಿ ಕೂತು ಆ ಇದನ್ನು ಬುಲೆಟಿನನ್ನು ಪ್ರಸ್ತುತಪಡಿಸೋದು ಲೈವ್ ಆಗೇ ನಡೀತದೆ ಅದು.
ಹ್ಞೂ. ಲೈವ್ ಆಗಿ ನಡೀತದೆ ಅದು. ಹಾಂ
ಆಮೇಲೆ ಇಲೆಕ್ಷನ್ ಟೈಮ್ನಲ್ಲಿ ಇರ್ತದೆ, ಇಲೆಕ್ಷನ್ನು ಕೌಂಟಿಂಗ್ ನಡೆದಿರ್ತದೆ.
ಹಾಂ. ಹ್ಞೂ
ಯಾವುದೋ ಒಂದು ಇದರಲ್ಲಿ ಎಲೆಕ್ಷನದ್ದು ಯಾರೋ ಗೆದ್ದು ಬಂದರು ಏನೋ ಒಂದು ಇರ್ತದೆ.
ಹ್ಞೂ.
ಸ್ಲೋಲಿ ಡೋರ್ ತಕ್ಕೊಂಡು ಎಡಿಟರ್ ತಂದು ಅದನ್ನು ಮುಂದೆ ಪೇಪರ್ ತಂದು ಇಡ್ತಾರೆ.
ಹಾಂ ಹಾಂ
ಇದೀಗ ಬಂದ ಸುದ್ದಿ ಅನೌನ್ಸ್ಮೆಂಟ್ ಕೊಟ್ಟ ಅದನ್ನು ಬ್ರೇಕಿಂಗ್ ನ್ಯೂಸ್ ಇದ್ದಂಗೆ ಅದನ್ನು ತಗೊಂಡು ಆ ಇದರೊಳಗೆ ಓದಬೇಕಾಗ್ತದೆ.
ಹಾಂ. ಇದೀಗ ಒಂದು ಬ್ರೇಕಿಂಗ್ ನ್ಯೂಸ್ ಅಂತಾರೆ ಈಗ. ಹಾಂ ಸರ್, ಹೌದು ಹೌದು.
ಆಮೇಲೆ ಓದಬೇಕಾದ್ರೆ ರಾಜಕೀಯ ಅಥವಾ ಬೇರೆ ಯಾವ್ದಾರು ಓದೋದು ಅಥವಾ ಉಳಿದ ಸುದ್ದಿಗಳನ್ನು ಓದೋದು ಸ್ಟೈಲು ಬೇರೆ ಆಗ್ತದೆ.
ಹಾಂ
ಯಾರೋ ಒಬ್ಬರು ಹಿರಿಯರು ತೀರ್ಕೊಂಡ್ರು ಅಂತಂದರೆ ಆವಾಗ ಟೋನ್ ಡೌನ್ ಮಾಡಿ ಧ್ವನಿಯನ್ನು ಕೆಳಗಿಳಿಸಿ,
ಹಾಂ, ಹೌದು. ಹಾಂ ಹಾಂ
ಇದೀಗ ಬಂದ ಸುದ್ದಿ, ಹಿರಿಯ ಕವಿ ಇಂದು ನಮ್ಮನ್ನು ಅಗಲಿದ್ದಾರೆ, ಟೋನ್ ಡೌನ್ ಮಾಡಿಕೊಂಡು ನಾವು ಆ ಸುದ್ದಿಯನ್ನು ಕೊಡಬೇಕಾಗ್ತದೆ.
ಹಾಂ.
ಇದು ನಮ್ಮ ಹೌದು, ಏರಿಳಿತ ಬೇಕು.
ಧ್ವನಿಯಲ್ಲಿ ಏರಿಳಿತ ಬೇಕು, ಭಾಳ ಮುಖ್ಯ. ಹಾಂ.
ಅದು ಆ ಥರದ್ದು ಮಾಡ್ಕೊಂಡು ಮಾಡ್ತಿದ್ವಿ.
ಅಂದರೆ ಡೈಲಿ ನೀವು ಹೋಗ್ತಿದ್ರಿ, ರಜೆ ಇರೋದಿಲ್ಲಾಗಿತ್ತು ನಿಮಗೆ?
ನಮ್ಗೆ ಸಾಮಾನ್ಯವಾಗಿ ನಮಗೆ ಮೊದಲ ಒಂದು 2 ವರ್ಷ ರಜೆ ಇಲ್ದಂಗೆ ನಾವು ಕೆಲಸ ಮಾಡಬೇಕಾದಂಥ ಪ್ರಸಂಗ ಬಂತು.
ಓ, ಒಂದು ದಿನವೂ ರಜೆ ಇಲ್ಲ.
ಆಮೇಲೆ ಮುಂದೆ ವಾರದಲ್ಲಿ ಒಂದು ದಿವಸ ರಜೆ ಕೊಡ್ರಿ ಅವರಿಗೆ ಅಂತ ಅನ್ನುವಂಥದ್ದು ಇದು ಬಂತು ದಿಲ್ಲಿಯಿಂದ. ಆವಾಗ ನಮ್ಗೆ ಸ್ವಲ್ಪ ಇದಾಯಿತು.
ನೀವು ಒಬ್ಬರೇ ಇದ್ರಿ ಸರ್?
ಇಲ್ಲ, ನಾವು ಇಬ್ಬರಿದ್ವಿ.
ಹ್ಞೂ, ಇಬ್ಬರಿದ್ರಿ. ಹಾಂ.
ಇಬ್ಬರು ನ್ಯೂಸ್ ರೀಡರ್ಸು, ಆಮೇಲೆ ಒಬ್ಬರು ಕರಸ್ಪಾಂಡೆಂಟು ಸುದ್ದಿ ಏನು ಬಾತ್ಮೀದಾರರು, ಇನ್ನೊಬ್ಬರು ಎಡಿಟರು, ಸಹಾಯಕ ಎಡಿಟರು.
ಹ್ಞೂ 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 ಹ್ಞೂ.
ಅವ್ರು ಹೀಗಾಗಿ 4 ಜನದ ನಮ್ಮದು ಟೀಮ್ ಇತ್ತು.
4 ಜನ.
ಬಾತ್ಮೀದಾರರು ಹೊರಗಡೆ ಯಾವುದಾದ್ರೂ ನಡೆದಂಥ ಲೋಕಲ್ ಸುದ್ದಿಯನ್ನು ತೊಗೊಂಡು ಬಂದು ತಂದು ಅದನ್ನು ಬರೆದು ಕೊಡ್ತಿದ್ದರು.
ಹಾಂ, ಕೊಡ್ತಿದ್ರು.
ಅದು ಒಬ್ಬೊಬ್ಬರ ಸ್ಟೈಲು, ಅದಕ್ಕೆ ನಮಗೆ ಅನುಕೂಲ ಆಗೋ ಹಂಗೆ ನಾವು ಕೆಲವೊಂದು ವರ್ಡ್ಸು ಚೇಂಜ್ ಮಾಡಿಕೊಂಡು ನಮ್ಗೆ ಸೂಟ್ ಆಗೋ ಹಂಗೆ ನಾವು ಆ ಸುದ್ದಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಇದು ನಮ್ಮ ಕೆಲಸ ಇತ್ತು. ಈಗ ಒಂದು ವಿಷಯ ಹೇಳೋದಂತಂದರೆ, ಕರ್ನಾಟಕ ವಿಶ್ವವಿದ್ಯಾಲಯದ ಕನ್ನಡ ಪ್ರಾಧ್ಯಾಪಕರು ಹೆಡ್ ಆಗಿದ್ದರು ಅವರು,
ಹ್ಞೂ ಹ್ಞೂ ಹ್ಞೂ
ಪ್ರೊಫೆಸರ್ ವೃಷಭೇಂದ್ರ ಸ್ವಾಮಿ ಅಂತ.
ಹ್ಞೂ
ಒಳ್ಳೆಯ ಲೇಖಕರು, ಸಾಹಿತಿಗಳು, ದೊಡ್ಡ ವಿದ್ವಾಂಸರು.
ಹ್ಞೂ
ಅವರು ಒಂದು ಫಂಕ್ಷನ್ನೊಳಗೆ ಒಂದು ಮಾತು ವ್ಯಕ್ತ ಮಾಡಿದರು.
ಹ್ಞೂ
ಆಕಾಶವಾಣಿ ಒಳಗೆ
ಹ್ಞೂ.
ನೀವು ನಾಗೇಶ್ ಶಾನಭಾಗ್ ಅವರು ಪ್ರದೇಶ ಸಮಾಚಾರವನ್ನು ಓದುತ್ತಿರುವುದನ್ನು ಕೇಳ್ತಿರ್ತೀರಿ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹಾಂ ಹಾಂ.
MA Kannada ವಿದ್ಯಾರ್ಥಿಗಳಿಗೆ ಅವ್ರು ಹೇಳ್ತಿದ್ದಂಥ ಮಾತಿದು.
ಸರ್, ಯಾವಾಗದು?
ಸುಮಾರು 82, 83ನೇ ಇಸ್ವಿ ಇರಬೇಕು.
ಹ್ಞೂ ಹ್ಞೂ
ನೀವು ಕನ್ನಡವನ್ನು ಯಾವ ರೀತಿ ಶುದ್ಧವಾಗಿ ಓದಬೇಕು, ಮಾತಾಡಬೇಕು, ಉಚ್ಚಾರ ಯಾವ ರೀತಿ ಶುದ್ಧವಾಗಿರಬೇಕು, ಸ್ಪಷ್ಟವಾಗಿರಬೇಕು, ಇದನ್ನು ಆಕಾಶವಾಣಿಯ ನಾಗೇಶ್ ಶಾನಭಾಗ್ ಅವರು ಓದುವ ಪ್ರದೇಶ ಸಮಾಚಾರವನ್ನು ಕೇಳಿ ತಿಳ್ಕೊಂಡು ಅನುಸರಿಸ್ರಿ.
ಹ್ಞೂ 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 ಹ್ಞೂ
ಅವರು MA ಸ್ಟೂಡೆಂಟ್ಸ್ಗೆ ಹೇಳ್ತಿದ್ರಂತೆ ಇದನ್ನು.
ಹ್ಞೂ ಸ್ಟೂಡೆಂಟ್.
ಇವರೊಂದು ಸಲ ಒಂದು ಕಾರ್ಯಕ್ರಮದಾಗ ಈ ಮಾತನ್ನು ವ್ಯಕ್ತ ಮಾಡಿದರು.
ಹಾಂ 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 ಹಾಂ
ದೊಡ್ಡ ವ್ಯಕ್ತಿ ಅವರು, ಅದನ್ನು ಕೇಳಿದರೆ ಭಾಳ ಖುಷಿ ಅನ್ನಿಸ್ತದೆ.
ಹಾಂ ಹಾಂ ಹಾಂ.
ಆಮೇಲೆ ಹೌದು, ನನಗನ್ನಿಸ್ತದೆ ಅವ್ರು ಹೇಳಿದ ಭಾಳ ಕರೆಕ್ಟು. ಕನ್ನಡ ಇಷ್ಟು ಸಮೃದ್ಧವಾದಂಥ ಭಾಷೆ ನಿಜವಾಗಲೂ ಅದು ಸ್ಪಷ್ಟವಾಗಿರಬೇಕು, ಶುದ್ಧವಾಗಿರಬೇಕು. ಒಂದು ನಿಮಗೆ ಉದಾಹರಣೆ ಕೊಡ್ತೇನೆ ನಾನು. ಒಂದು ಸುದ್ದಿ ಬಂತು, ಒಬ್ಬರು ಓದಿದರು,
ಹ್ಞೂ ಹ್ಞೂ
ಕೇಂದ್ರ ಸರ್ಕಾರ ನೀರು ಪೂರೈಕೆ ಯೋಜನೆಗಾಗಿ ರಾಜ್ಯಕ್ಕೆ 500 ಕೋಟಿ ರೂಪಾಯಿಗಳ ಧನ ಸಹಾಯ ನೀಡಿದೆ. ಸ್ವಾಮಿ, ಅದು ಧನ ಸಹಾಯ ಅಲ್ಲ, ಅದು ಧನ ಸಹಾಯ ಅಂತ ಓದಬೇಕು. ನೋಡ್ರಿ, ಕನ್ನಡದಲ್ಲಿ ಎಷ್ಟು ಒಂದು ಶಕ್ತಿ ಇದೆ ಅಂದರೆ, ದನ ಬೇರೆ ಧನ ಬೇರೆ. ನೀವು ಧನ ಸಹಾಯವನ್ನು ನೀಡಿದೆ ಅನ್ನೋದ್ರ ಬದಲು ಧನ ಸಹಾಯವನ್ನು ನೀಡಿದೆ ಅಂದರೆ ಅಪಾರ್ಥ ಆಗ್ತದಲ್ಲ.
ಅರ್ಥ ಆಯ್ತು, ಭಾಳ ಅಪಾರ್ಥ ಅಜಗಜ
ಅಂದರೆ ಎಷ್ಟು ಭಾಳ ಶುದ್ಧವಾಗಿರ್ಬೇಕು ಕನ್ನಡದ್ದು. ಕನ್ನಡ ಭಾಷೆ ಅಂದರೆ ನಿಜವಾಗ್ಲೂ ಭಾಳ ಸುಸಂಸ್ಕೃತವಾದಂಥ ಭಾಷೆ ಅದು.
ಸಂಪದ್ಭರಿತವಾದ ಭಾಷೆ.
ಇನ್ನೊಂದು ವಿಷಯ ಬಂತು, ಒಬ್ಬರು ಸಚಿವರು ಹೇಳಿದರು. ಏನು ಹೇಳಿದ್ರಂದರೆ, ಮಂಡ್ಯದಲ್ಲಿ ನಡೆದಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಕಾರ್ಯಕ್ರಮ, ಅಕ್ಕಿ ಆರುತ್ತಿದೆ ನೋಡಿದ್ದೀರಾ ಅಂತ. ಅದು ಅಕ್ಕಿ ಆರುವುದಲ್ಲದು, ಹಕ್ಕಿ ಹಾರುತ್ತಿದೆ ನೋಡಿದ್ದೀರಾ ಅಂತ ಆಗ್ಬೇಕಾಗಿತ್ತು. ಅಂದರೆ ಕನ್ನಡದವನ್ನು ಅಕಾರದ ದೋಷಗಳಿಗೆ ಎಷ್ಟು ಈ ರೀತಿಯಿಂದ ವ್ಯಕ್ತ ಆಗ್ತಾವ ನೋಡ್ರಿ.
ಅಕಾರ ಮತ್ತು ಅಕಾರ
ಇದರ ಬಗ್ಗೆ ಎಷ್ಟು ನಾವು ಕೇರ್ಫುಲ್ ಆಗಿರಬೇಕು.
ಹಾಂ, ಹಕ್ಕಿ ಹಾರುವ ಬದಲಿಗೆ ಅಕ್ಕಿ ಹಾರುವ,
ಶುದ್ಧ ಅಕ್ಕಿ ಆರುತ್ತಿದೆ ನೋಡ್ರಿ, ಆರುತ್ತಿದೆ ನೋಡಿರಿ, ಹಾರುತ್ತಿದೆ ಅಲ್ಲ ಮತ್ತು ಅದು.
ಅದು ಸಚಿವರು ಹೇಳಿದ್ದು.
ಹಾಂ, ಆಮೇಲೆ ಪ್ರದೇಶ ಸಮಾಚಾರ ಸಂಜೆದು ಬೆಂಗಳೂರಿನಿಂದ ಪ್ರದೇಶ ಪ್ರಸಾರ ಆಗ್ತಾ ಇತ್ತು. ಒಬ್ಬರು ಕ್ಯಾಶುವಲ್ ನ್ಯೂಸ್ ರೀಡರು ಪ್ರದೇಶ ಸಮಾಚಾರವನ್ನು ಸಂಜೆದು ಓದಿದರು. ಅದಾದ ತಕ್ಷಣ ನಾನೇನು ಮಾಡಿದೆ, ಆವಾಗ STD phone call STD ಮಾಡೋದಿತ್ತು. ಈಗಿನ ಹಾಗೆ ಮೊಬೈಲು ಅದು ಇದು ಇರಲಿಲ್ಲ.
ಹ್ಞೂ ಹೌದು, ಮೊಬೈಲ್ ಇಲ್ಲ.
ಇಮಿಡಿಯೇಟಾಗಿ ಸುದ್ದಿ ವಿಭಾಗಕ್ಕೆ ಫೋನ್ ಮಾಡಿದೆ.
ಹ್ಞೂ
ಅವರು ಆ ನ್ಯೂಸ್ ರೀಡರು ಅದನ್ನು ತೊಗೊಂಡ್ರು. ನೋಡಿ ಸ್ವಾಮಿ, ನೀವು ತುಂಬ ಚೆನ್ನಾಗಿ ಸುದ್ದಿ ಓದಿದ್ದೀರಾ, ಹೌದಾ ಸರ್ ಅಂತಂದ್ರು ಅವರು. ಆಮೇಲೆ ನಾನು ಹೇಳಿದೆ ಅವರಿಗೆ, ನೋಡಿಯಪ್ಪ, ನೀವು ಬೇರೆ ಯಾವುದೇ ತಪ್ಪುಗಳನ್ನು ಮಾಡಿರಿ, ನಾನು ಅದನ್ನು ಒಪ್ಕೊಳ್ತೀನಿ, ಆದರೆ ದಯಮಾಡಿ ಹಕಾರ ಅಕಾರದ ದೋಷವನ್ನು ದಯವಿಟ್ಟು ಮಾಡಬೇಡ್ರಿ ಅಂತಂದು. ಅವ್ರಿಗೆ ಏನಂತ ಅರ್ಥ ಆಗಲಿಲ್ಲ ಅದು. ಪುನಃ ಹೇಳಿದೆ, ಅಕಾರ ಮತ್ತು ಹಕಾರ ಇದ್ರದ್ದು ದೋಷ ಮಾಡಲಿಕ್ಕೆ ಹೋಗಬೇಡ್ರಿ. ಉದಾಹರಣೆಗೆ ನೀವು ಬೇರೆ ಏನಾದರೂ ಮಾಡಿರಿ, ಆದರದ ಆಮಂತ್ರಣ ಅಂತ ಇದ್ದಲ್ಲಿ ಮಾತ್ರ ಹಕಾರದ ಒಂದು ಇದನ್ನು ತರಲಿಕ್ಕೆ ಹೋಗಬೇಡ್ರಿ. 1-2 ನಿಮಿಷದ ನಂತರ ಅವರಿಗೆ ಬಹುಶಃ ನಾ ಹೇಳಿದ್ದ ಅರ್ಥ ಆಯ್ತು ಕಾಣಿಸ್ತದೆ. ಆಮೇಲೆ ಜೋರಾಗಿ ನಕ್ಕರು, ಏನು ಮಾಡೋದು ಸಾರ್, ಅಭ್ಯಾಸನ ಆಗಿಬಿಟ್ಟಿದೆ ನಮಗೆ ಅಂತಂದರು. ಇಂಥ ವ್ಯಕ್ತಿಗಳು ಮುಂದೆ ಏನಾಯಿತು ಅಂತಂದರೆ, ಸುಮಾರು ದಿವಸದ ನಂತರ ಗೊತ್ತಾಯಿತು, ಯಾವುದೋ ಒಂದು ಕನ್ನಡ ಚಾನೆಲ್ನಲ್ಲಿ, ಬೆಂಗಳೂರಿನಿಂದ ಪ್ರಸಾರ ಆಗುವಂಥ ಕನ್ನಡ ಚಾನೆಲ್ನಲ್ಲಿ ಅವರು ಎಡಿಟರಾಗಿ ಸೇರಿಕೊಂಡರು ಅಂತ ಸುದ್ದಿ ಬಂತು ನನಗೆ. ಕನ್ನಡದ ಪರಿಸ್ಥಿತಿ ಏನಾಗಿರಬೇಕು ಹೇಳ್ರಿ, ವಿಚಾರ ಮಾಡಿರಿ. ಇನ್ನು 6:55ಕ್ಕೆ ಸಂಸ್ಕೃತ, ಬೆಳಗಿನ 6:55ಕ್ಕೆ ದಿಲ್ಲಿಯಿಂದ ಸಂಸ್ಕೃತ ವಾರ್ತಾ ಪ್ರಸಾರ ಆಗ್ತಿರ್ತದೆ. ಆ ಸಂದರ್ಭದೊಳಗೆ ಒಂದು ಸುದ್ದಿ ಬಂತು. ಅದರೊಳಗೆ ಹಿಂದೂಸ್ತಾನಿಯ ಖ್ಯಾತ ಗಾಯಕರು, ಹೆಸರಾಂತ ಗಾಯಕರು ಅವರು. ಆ ಗಾಯಕರು ಕುಮಾರ ಗಂಧರ್ವ ಅಂತ, ಕುಮಾರ ಗಂಧರ್ವ ಅವರು ತೀರ್ಕೊಂಡ್ರು ಅಂತ ಸುದ್ದಿ ಬಂತು. ಇಮ್ಮಿಡಿಯೇಟಾಗಿ ನಾ ಏನು ಮಾಡಿದೆ ಅಂದ್ರೆ, ಇನ್ನೂ ನನಗೆ ಟೈಮ್ ಇದ್ದಿದ್ದಿಲ್ಲ, ಇನ್ನೂ ಹಾರ್ಡ್ಲಿ 2 ಮಿನಿಟ್ಸ್ ಇತ್ತು, 2-3 ಮಿನಿಟ್ಸ್. ನಾನು ಏನು ಮಾಡಿದೆ, ಅವ್ರ ಬಗ್ಗೆ ಒಂದು ಸಣ್ಣದು ವ್ಯಕ್ತಿ ಚಿತ್ರಣ, ಒಬಿಷರಿ ಇದಕ್ಕೆ ಸಣ್ಣದು ಒಂದು ವ್ಯಕ್ತಿ ಚಿತ್ರಣ ಬರೆದು ರೆಡಿ ಮಾಡಿದೆ. ನಮ್ಮ ಸಹಾಯಕ ಸಂಪಾದಕರಿಗೆ ಹೇಳಿದೆ, ನೋಡ್ರಿ ದಿಲ್ಲಿಂದ ಈಗ ಸುದ್ದಿ ಬಂತು, ಪ್ರಸಾರ ಆಯಿತು, ಮತ್ತು ಇದನ್ನು ನಾವು ನಮ್ಮ ಪ್ರದೇಶ ಸಮಾಚಾರದಲ್ಲಿ ಕೊಡಬೇಕು ಅಂತ. ಅದಕ್ಕೆ ಅವರಂದ್ರೆ, ಏ ಯಾರದು ಕುಮಾರಸ್ವಾಮಿ, ಕುಮಾರ ಗಂಧರ್ವ ಯಾರವರು, ನಮಗೇನು ಗೊತ್ತಿಲ್ಲ. ಕುಮಾರ ಗಂಧರ್ವರು ಕರ್ನಾಟಕದವರು, ಕನ್ನಡಿಗರವರು. ಅವರು ಮಧ್ಯಪ್ರದೇಶ ದೇವಾಸದಲ್ಲಿ ಹೋಗಿ ಇದನ್ನು ಮಾಡಿದರು, ಅದು ಬೇರೆ, ಸಾಧನೆ ಮಾಡಿದರು ಅದು ಬೇರೆ. ಆದರೆ ಅವರು ಕನ್ನಡಿಗರು ಅನ್ನುವಂಥ ಹೆಮ್ಮೆ ನಮಗೆ ಬೇಕಲ್ಲ. ಇದರಿಂದ ನಾನು ಅವೆಲ್ಲ ಬೇಡ, ಯಾರು ನಮಗೆ ಗೊತ್ತಿಲ್ಲ ಅವರು ಅಂತಂದು ಅವರು ಅದನ್ನು ಇಗ್ನೋರ್ ಮಾಡಿ ತೆಗೆದುಬಿಟ್ರು. ಅವ್ರು ಬೇಕಾದರೆ ಬೆಂಗಳೂರಿನವ್ರು ಹಾಕ್ಕೊಳ್ಳ್ರಿ ಅಂತಂದ್ರು. ಅಂದರೆ ಇಂತಹ ವ್ಯಕ್ತಿಗಳು ಆ ಎಡಿಟರ್ ಪೋಸ್ಟ್ನಲ್ಲಿ ಇದ್ದವರು ಎಷ್ಟು ತಮ್ಮ ಜ್ಞಾನವನ್ನು ಬೆಳೆಸ್ಕೋಬೇಕು, ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಎಷ್ಟು ಜ್ಞಾನವನ್ನು ಹೊಂದಿರಬೇಕು ಅನ್ನುವಂಥದ್ದು ನನಗೆ ಭಾಳ ಕೆಟ್ಟ ಅನ್ನಿಸ್ತು, ಭಾಳ ದುಃಖ ಅನ್ನಿಸ್ತು ಮನುಷ್ಯಗೆ.
ಹೌದು, ಸಾಕಷ್ಟು.
ಅಲ್ಲ, ಆ ಸುದ್ದಿಯನ್ನು ಅಕಸ್ಮಾತಾಗಿ ನಾವು ಪ್ರಸಾರ ಮಾಡಿದರೆ, ಮೊಟ್ಟ ಮೊದಲು ನಾವು ಮಾಡಿದ್ವಿ, ಕರ್ನಾಟಕದ ಜನತೆಗೆ ಅದನ್ನು ನಾವು ತಿಳಿಸಿದ್ವಿ ಅನ್ನುವಂಥದ್ದು ಒಂದು ನಮಗೊಂದು ಹೆಮ್ಮೆ ಆಗ್ತಿತ್ತು, ಒಂದು ಕ್ರೆಡಿಟ್ ಸಿಗ್ತಿತ್ತು ನಮ್ಮ ಸುದ್ದಿ ವಿಭಾಗಕ್ಕೆ.
ಹ್ಮ್. ಹೌದು ಹೌದು ಹೆಮ್ಮೆ ಆಗ್ತಿತ್ತು. ಹೌದು ಹೌದು.
ಆಗಲಿಲ್ಲ, ಬಹಳ ದುಃಖ ಅನ್ನಿಸ್ತು ನನಗೆ.
ಅಂದ್ರೆ ಹೀಗೂ ಆಗ್ತಿತ್ತು ಆಗಿನ ಕಾಲದಲ್ಲಿ.
ಹೌದು,
ಹಾಂ, ಕೆಲವೊಂದು ಇಗ್ನೋರ್ ಮಾಡ್ತಾಯಿದ್ರು ಕೆಲವರು.
ಅಂದರೆ ಅವರ ಜ್ಞಾನಮಟ್ಟ ಆ ಥರ ಇದ್ದರೆ ನಾವು ಏನು ಮಾಡಲಿಕ್ಕೂ ಬರೋದಿಲ್ಲ.
ಆ ರೀತಿ ಇತ್ತು. ಹಾಂ ಹಾಂ.
ಆಮೇಲೆ ಸುದ್ದಿ ಓದಬೇಕಾದ್ರೆ ನಾವು ಭಾಳ ಎಚ್ಚರಿಕೆಯಿಂದ ಇರಬೇಕಾಗ್ತದೆ.
ಹ್ಞೂ
ಸುದ್ದಿ ಓದುಗ
ಹ್ಞೂ. ಹಾಂ,
ಹೆಂಗೆ ಬಂತು ಅಂದ್ರೆ, 900 ಕೋಟಿ ರೂಪಾಯಿ ಮೇವು ಹಗರಣದ ಪ್ರಸಂಗದಲ್ಲಿ, 900 ಕೋಟಿ ರೂಪಾಯಿ ಮೇವು ಹಗರಣದ ಪ್ರಕರಣದಲ್ಲಿ ಲಾಲೂ ಪ್ರಸಾದ್ ಅವರಿಗೆ ನ್ಯಾಯಾಲಯ ಜಾಮೂನು ನೀಡಿದೆ. ದೇವ್ರ ಅಂತಂದೆ ನಾನು. ಒಬ್ಬ ಸುದ್ದಿವಾಚಕರು ಓದಿಬಿಟ್ರಿದ್ದಾನೆ.
ಓದ್ಬಿಟ್ರು. ಹಾಂ, ಲೈವಾಗಿ ನಡೀತಿತ್ತು.
ಅಂದರೆ ಲೈವ್ ಆಗಿದ್ದಿದ್ದು.
ಹಾಂ ರೀ, ಎಡಿಟ್ ಮಾಡೋಂಗಿಲ್ಲ ಅದು.
ಎಷ್ಟು ನಾವು ಎಷ್ಟು ಎಚ್ಚರಿಕೆಯಿಂದ ಇರಬೇಕು.
ಹಾಂ, ತುಂಬ ಎಚ್ಚರಿಕೆ ಇರಬೇಕು.
ಜಾಮೂನು ಜಾಮೀನು ಗೊತ್ತೇ ಆಗಲಿಲ್ಲ ಅಂತಂದರೆ ಭಾಳ ಎಚ್ಚರಿಕೆಯಿಂದ ಇರಬೇಕು.
ಹಾಂ.
ಆಮೇಲೆ ಇನ್ನೊಂದು ಪ್ರಸಂಗ ಆಯಿತು. ದಿಲ್ಲಿಯಿಂದ ಬೆಳಗಿನ ಒಂದು ಸುದ್ದಿ, ವಾರ್ತಾ ಸುದ್ದಿ ಒಳಗೆ ಒಬ್ಬರು ಓದಿದರು. ಏನಂತಂದ್ರೆ, ಹೆಸರಾಂತ ಒಬ್ಬ ಮೇರು ಗಾಯಕ ಅವರಿಗೆ ಪದ್ಮವಿಭೂಷಣ ಪ್ರಶಸ್ತಿ ಬಂತು. ಆ ಪದ್ಮವಿಭೂಷಣ ಪ್ರಶಸ್ತಿ ಬಂದಾಗ ಇವರೇನು ಮಾಡಿಬಿಟ್ರು ಅಂದ್ರೆ, ಪದ್ಮ ಪ್ರಶಸ್ತಿ ಪ್ರಕಟವಾದಂತಹ ಒಂದು ದಿವಸ ದಿಲ್ಲಿಯಿಂದ ಪ್ರಸಾರ ಆಯಿತು ಸುದ್ದಿ. ಹೆಸರಾಂತ ಮೇರು ಗಾಯಕರೊಬ್ಬರಿಗೆ ಧಾರವಾಡದವರು ಪದ್ಮವಿಭೂಷಣ ಪ್ರಶಸ್ತಿ ನೀಡಲಾಗಿದೆ ಅಂತ ಸುದ್ದಿ ಬರಬೇಕಾಗಿತ್ತು.
ಹ್ಞೂ
ಆದರೆ ಆ ಸುದ್ದಿವಾಚಕವನು ಏನು ಮಾಡಿದ ಅಂದರೆ, ಈ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ನೀಡಲಾಗಿದೆ ಅಂತ ಓದಿದರು.
ಹ್ಞೂ
ಆಕಾಶವಾಣಿ ಒಂದು ದೊಡ್ಡ ಒಂದು ಇನ್ಸಲ್ಟ್ ಆದಂಗಿದು.
ಹ್ಞೂ.
ಅದಕ್ಕೆ ಏನು ಮಾಡಿದ್ವಿ ಅಂತಂದರೆ, ನಮ್ಮ ಬಾತ್ಮೀದಾರರು
ಅಂದ್ರೆ ಆ ರೀತಿ ತಪ್ಪು ಓದ್ಬಿಟ್ರು ಅವರು.
ತಪ್ಪು ಓದಿಬಿಟ್ರು.
ಹಾಂ,
ಯಾರೋ ಒಬ್ಬರು ತಪ್ಪು ಓದಿದ್ರಂದ್ರೆ ಆಕಾಶವಾಣಿ ಕೆಟ್ಟ ಹೆಸರದು.
ಹೌದು ಹೌದು.
ನಂತರ ಏನಾಯ್ತಂದರೆ, ನಾನು ಮತ್ತು ನನಗೆ ಮಲ್ಲಿಕಾರ್ಜುನ್ ಅವ್ರಿಗೆ ನನ್ನ ಬಗ್ಗೆ ಬಹಳ ಪ್ರೀತಿ ಇತ್ತು.
ಹಾಂ. ಹ್ಞೂ. ಯಾರು ಅವ್ರು ಸರ್? ಮಲ್ಲಿಕಾರ್ಜುನ್
ಮಲ್ಲಿಕಾರ್ಜುನ್
ಮನ್ಸೂರ್. ಹೋ ಹೋ, ಸಂಗೀತ.
ಮನ್ಸೂರ್ ಅವರಿಗೆ ನನ್ನ ಬಗ್ಗೆ ಬಹಳ ಪ್ರೀತಿ ಇತ್ತು.
ಹೋ, ಸಂಗೀತದ. ಹ್ಞೂ
ಹೀಗಾಗಿ ನಾವು ತಪ್ಪಾಯಿತು ಅನ್ನೋ ಕ್ಷಮ ಮಾಡಿರಿ ಅಂತ ಕೇಳ್ಕೊಬೋಣ ಅಂತ ಹೇಳಿ ನಮ್ಮ ಬಾತ್ಮೀದಾರರು ನನ್ನ ಕರ್ಕೊಂಡು ಅವ್ರ ಮನೆಗೆ ಹೋದರು.
ಹ್ಞೂ ಹ್ಞೂ ಹ್ಞೂ. ಹೋ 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 ಹೋ.
ಅವ್ರು ಕೂತಿದ್ರು.
ಹ್ಞೂ.
ಹೇಳಿದ್ವಿ, ಹೀಗೆ ತಪ್ಪಾಯಿತು, ನಾವು ಹೆದರ್ಕೋತ ಹೋಗಿದ್ವಿ, ಏನು ಬೈಬಹುದು ನಮಗವರು.
ಅವ್ರಿಗೆ ಅವ್ರಿಗೆ ಅವರಿಗೂ ತಲುಪಿತ್ತದು ವಿಷಯ, ಹಿಂಗೆ ಓದಿದ್ದಾರೆ ಅಂದ್ಕೊಂಡು ಕೇಳಿರಬೇಕು.
ಬಹುಶಃ ಕೇಳಿರಬೇಕು, ಅವರು ಸುದ್ದಿ ಕೇಳಿರಬೇಕು.
ಮತ್ತು ಆಗಿನ ಕಾಲದಲ್ಲಿ ಪ್ರಮುಖವಾದ ಮಾಧ್ಯಮ ಅಂದ್ರೆ ಅದು ಮುಖ್ಯ ಮುಖ್ಯ ಮಾಧ್ಯಮ ಆಗಿತ್ತು.
ರೇಡಿಯೋನ ಮುಖ್ಯವಾಗಿತ್ತಲ್ಲ. ಏನು ಮಾಡ್ತಾರೋ, ಎಷ್ಟು ಏನು ನಮಗೆ ಬೈತಾರೋ, ಏನಾಗ್ತದೋ, ನಾವು ಎಷ್ಟು ಅಪಮಾನವನ್ನು ಸಹಿಸ್ಕೋಬೇಕಾಗ್ತದೋ ಅಂತ ಹೆದರ್ಕೋತ ನಾವು ಅವ್ರ ಮನೆಗೆ ಹೋದ್ವಿ, ನಮಸ್ಕಾರ ಮಾಡಿದ್ವಿ.
ಹ್ಞೂ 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 ಹ್ಞೂ
ಸರ್, ಹೀಗೀಗಾಯಿತು, ದೊಡ್ಡ ತಪ್ಪಾಗಿದೆ ಆಕಾಶವಾಣಿಯಿಂದ, ಅವರು ಓದಬೇಕಾದ್ರೆ ಮರಣೋತ್ತರವಾಗಿ ಅಂತ ಇದನ್ನು ಮಾಡಿದರು, ನಾವು ಕ್ಷಮಾ ಕೇಳ್ತೀವಿ ನಿಮ್ಮ ಹತ್ರ ಅಂತ ಹೇಳಿದ್ವಿ.
ಹ್ಞೂ ಹ್ಞೂ ಹ್ಞೂ
ಆ ದೊಡ್ಡ ವ್ಯಕ್ತಿ ಏನು ಹೇಳಬೇಕು, ಅಲ್ರಪ್ಪ ನೀವು ಯಾಕೆ ಬೇಜಾರು ಮಾಡ್ಕೋತೀರಿ, ನಾ ಇನ್ನೂ ಜೀವಂತ ಇದ್ದೀನಿ,
ಹ್ಞೂ ಹ್ಞೂ.
ಅವೆಲ್ಲ ಇದನ್ನು ಮಾಡ್ಲಿಕ್ಕೆ ಹೋಗ್ಬೇಡ್ರಿ ನೀವು.
ಹ್ಮ್.
ನಕ್ಕೋತ ಇದನ್ನು ಮಾಡಿ ಭಾಳ ಆ ನಗುಮುಖದಿಂದ ಅವರು ಆ ಏನು ಒಂದು ಮುಖದೊಳಗೆ ಏನು ನಗು ಇತ್ತು, ಅದು ಇನ್ನೂ ನನಗೆ ನೆನಪದ.
ಹ್ಮ್. ಹ್ಮ್.
ಭಾಳ ಹಿರಿದಾದಂಥ ವ್ಯಕ್ತಿ ಅವ್ರು. ಈಗ ನಮ್ಮಲ್ಲಿ ನಮ್ಮ ಜೊತೆಗೆ ಇಲ್ಲ, ಆದ್ರೆ ಅವರು ಆ ಒಂದು ನಕ್ಕ ಒಂದು ರೀತಿ, ನಮ್ಮನ್ನು ಕ್ಷಮ ಮಾಡಿದ ರೀತಿ ಏನಿತ್ತು, ನಿಜವಾಗಲೂ ದೊಡ್ಡ ಒಂದು ಇದನ್ನು ಕೊಟ್ಟಾಗ ಅವರಿಗೆ ಸನ್ಮಾನ ಕೊಟ್ಟಂಗೆ ನಾವು.
ಹಾಂ.
ಆಮೇಲೆ ಹಿರಿಯ ಒಂದು ಕವಿಚೇತನ ಕುವೆಂಪು ಅವರು ನಿಧನ ಹೊಂದಿದರು ಅಂತ ಹೇಳಿ ನಮಗೆ ಬೆಳಿಗ್ಗೆ ಸುಮಾರು 5:45 6 ಗಂಟೆ ಅಷ್ಟೊತ್ತಿಗೆ ಮೈಸೂರಿನಿಂದ ಸುದ್ದಿ, ಅಲ್ಲಿ ನಮ್ಮ ಬಾತ್ಮೀದಾರರು ಸುದ್ದಿ ಕೊಟ್ಟರು.
ಹ್ಮ್. ಹ್ಮ್. ಹ್ಮ್.
ನಾವು ಅದಕ್ಕೆ ರೆಡಿ ಮಾಡ್ಕೋಬೇಕಲ್ಲ, ಅವ್ರ ಬಗ್ಗೆ ವ್ಯಕ್ತಿ ಚಿತ್ರಣವನ್ನು ತಯಾರು ಮಾಡ್ಬೇಕಲ್ಲ, ಸ್ಕ್ರಿಪ್ಟ್ ರೆಡಿ ಮಾಡ್ಬೇಕು.
ಹ್ಮ್. ಹೌದು ಹೌದು, ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡಬೇಕು. ಹಾಂ ಹಾಂ.
ನಮಗೂ ಟೈಮ್ ಇಲ್ಲ, ಯಾಕಂದರೆ 7 ಗಂಟೆ ಅಂದರೆ ನಮ್ಮ ಸ್ಕ್ರಿಪ್ಟ್ ರೆಡಿ ಆಗ್ಬೇಕು, ಸ್ಟುಡಿಯೋದ ಒಳಗಡೆ ಹೋಗ್ಬೇಕು ನಾವು.
ಟೈಮ್ ಇಲ್ಲ. ಹ್ಞೂ. ಒಳಗಡೆ ಹೋಗ್ಬೇಕು, ಹೌದು ಹೌದು.
7:05ಕ್ಕೆ ಬುಲೆಟಿನ್ನು ಅಂದರೆ ರಶ್ ಭಾಳ ಇರ್ತದೆ ನಮಗಲ್ಲಿಗೆ, ಭಾಳ ಟೆನ್ಷನ್ ಇರ್ತದೆ, ತಯಾರಾಗಬೇಕು, ಭರ್ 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 ಬರಿಬೇಕು, ತಪ್ಪುಗಳು ಆಗದ ಹಂಗೆ ಬರಿಬೇಕು.
ಹ್ಞೂ. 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 ಹ್ಞೂ.
ಆ ಥರದ್ದು ಒಂದು ಗಡಿಬಿಡಿ ಒಳಗೆ ಇದಾತು.
ಹ್ಞೂ.
ಆಮೇಲೆ ಅವ್ರು ಹೇಳಿದ್ರು, ಇನ್ನೊಂದು 15 ಮಿನಿಟ್ ಒಳಗೆ ನಾನು ನಿಮಗೆ ಸ್ಕ್ರಿಪ್ಟ್ ಕಳಿಸ್ತೀನಿ, ಓದಿ ಹೇಳ್ತೀನಿ, ನೀವು ಬರ್ಕೊಳ್ರಿ ಅಂತ ಅಲ್ಲಿದ ಅವರು ಬಾತ್ಮೀದಾರ ಹೇಳಿದರು.
ಹ್ಞೂ.
ಆದರೆ ನನ್ನ ತಲೆಯೊಳಗಿನ ಕಂಪ್ಯೂಟ್ರ್ ಏನಿತ್ತು, ನಾನು ಅವ್ರ ಬಗ್ಗೆ ಓದಿಕೊಂಡಂಥದ್ದು ಇದು ಉಪಯೋಗ ಮಾಡಿಕೊಂಡೆ.
ಓ.
ಸರ್ರ ಅಂತ ಅವ್ರಿಗೆ ಬರೋದ್ರೊಳಗೆ ಅವ್ರ ಬಗ್ಗೆ ಬೇಕಾದಂಥ ಒಂದು ವ್ಯಕ್ತಿ ಚಿತ್ರಣ, ಒಬ್ಯೂಚುರಿದು ಏನದ ನಮ್ಮ ಆಕಾಶವಾಣಿ ಸ್ಟೈಲ್ ಒಳಗೆ, ಆ ಸ್ಟೈಲ್ನೊಳಗೆ ನಾನು ಸುದ್ದಿ ರೆಡಿ ಮಾಡಿದೆ.
ಹಾಂ. ಹ್ಞೂ.
6:20, 6:30 ಸುಮಾರು ಅಲ್ಲ, 6:45 ಸುಮಾರು ಇರಬೇಕು.
ಹ್ಞೂ. ಹ್ಞೂ.
ಮೈಸೂರಿನಿಂದ ಹೇ ನಾ ಹೇಳ್ತೀನಿ ಬರ್ಕೊಟ್ರಿ ಅಂತ ಅಲ್ಲಿಂದ ಹೇಳಿದರು.
ಹ್ಞೂ.
ಎಡಿಟರ್ ಬರ್ಕೊಳ್ಳಿಕ್ಕೆ ರೆಡಿ ಆದರು, ಅವ್ರು ಏನೋ ಇದು ಮಾಡಿದರು.
ಹ್ಞೂ.
ಅಷ್ಟರಲ್ಲಿ ನಾ ಏನು ಮಾಡಿದೆ ಅಂದರೆ ತೊಗೊಂಡೋಗಿ ನನ್ನ ಸ್ಕ್ರಿಪ್ಟ್ ಅವ್ರ ಮುಂದೆ ಇಟ್ಟೆ.
ಹ್ಞೂ.
ನಾನು ರೆಡಿ ಮಾಡಿದ್ದೀನಿ, ಇದನ್ನು ನೋಡಿರಿ, ಏನಾರು ಚೇಂಜಸ್ ಮಾಡ್ತಿದ್ರೆ ಮಾಡಿರಿ ಅಂತಂದೆ.
ಹ್ಞೂ.
ಅವ್ರು ನೋಡಿದರು.
ಹ್ಞೂ.
ಆಗ ಒಳಗಡೆ ಸ್ಟುಡಿಯೋಕ್ಕೆ ಹೋಗೋ ಗಡಿಬಿಡಿ ಇನ್ನೂ ಇತ್ತಲ್ಲ.
ಹ್ಞೂ.
ಅವ್ರಂದರು, ಇಲ್ಲ ನೀವು ಓದಿಬಿಡ್ರಿ ಅಂತಂದರು.
ಹ್ಞೂ.
ನಾನು ಅದನ್ನು ಓದಿದೆ.
ಹ್ಞೂ.
ಆ ಒಂದು ಓದಬೇಕಾದ್ರೆ ಆ ದೊಡ್ಡ ವ್ಯಕ್ತಿಯಲ್ಲ, ಭಾವಪೂರ್ಣವಾಗಿ ಭಾಳ ನನಗೆ ಖುಷಿ ಕೊಡ್ತದೆ ಅವ್ರ ಬಗ್ಗೆ ಒಂದು ಇದನ್ನು ಪ್ರೆಸೆಂಟ್ ಮಾಡುವಂಥದ್ದು.
ಹ್ಞೂ. ಹ್ಞೂ.
ಅದಾದ ತಕ್ಷಣ ಸುಮಾರಷ್ಟು ಫೋನ್ ಕಾಲ್ಸ್ ಬಂದು ಭಾಳ ಚೆನ್ನಾಗಿ ವ್ಯಕ್ತಿ ಚಿತ್ರಣ ಬಂತು, ಭಾಳ ಖುಷಿ ಆಯಿತು.
ಹ್ಞೂ. ಹ್ಞೂ. ಹ್ಞೂ.
ನಮ್ಮ ಸಂಪಾದಕರು ಆ ಎಲ್ಲ ಅಭಿನಂದನೆಗಳನ್ನು ತಾವು ಸ್ವೀಕಾರ ಮಾಡಿಕೊಂಡ್ರು.
ಹ್ಞೂ.
ಬೆಂಗಳೂರಿನಿಂದ ಒಬ್ಬ ಹಿರಿಯ ಅಧಿಕಾರಿ ಫೋನ್ ಮಾಡಿದರು,
ಹ್ಞೂ.
ಇದು ಒಂದು ಮಾದರಿಯ ಒಂದು ರೈಟಪ್, ಇದನ್ನು ಮಾಡೆಲ್, ಇದನ್ನು ಕಾಯ್ದಿಟ್ಕೋಬೇಕಿದು, ಭಾಳ ಸುಂದರವಾಗಿತ್ತು.
ಹ್ಞೂ. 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 ಹ್ಞೂ.
ಆಮೇಲೆ ನಾಗೇಶ್ ಶಾನ್ಭಾಗ್ ಅವರ ಬರೆದಿರ್ಬೇಕಲ್ಲ ಇದು, ಯಾಕಂದರೆ ಸ್ಟೈಲ್ ನನಗೆ ಗೊತ್ತಾಯಿತು ಅವರೇ ಬರೆದಿರಬೇಕು ಅಂತೇಳಿ ಅಂತ.
ಹ್ಞೂ. ಹಾಂ. ಹ್ಞೂ.
ಇದರ ಕ್ರೆಡಿಟ್ಟು ಸಂಪಾದಕರು ತಾವೇ ತೊಗೊಂಡ್ರು.
ಹ್ಞೂ ಹ್ಞೂ
ಒಂದು ಸಲ ಅವರು ಇಲ್ಲಿ ಟೂರಿಗೆ ಬಂದಾಗ ನನ್ನ ಕರೆದು ಹೇಳಿದರು.
ಬೆಂಗಳೂರಿಂದ ಇಲ್ಲಿ ಬಂದಾಗ.
ಬೆಂಗಳೂರಿನಿಂದ ಇಲ್ಲಿ ಯಾವುದೋ ಒಂದು ಮೀಟಿಂಗಿಗೆ ಬಂದಿದ್ದರು ಆ ಹಿರಿಯ ಅಧಿಕಾರಿ, ನನ್ನ ಕರೆದು ಹೇಳಿದರು, ತುಂಬ ಚೆನ್ನಾಗಿ ಬರೆದಿದ್ಯಪ್ಪ, ಭಾಳ ಖುಷಿ ಆಯಿತು, ನನಗೆ ಗೊತ್ತಾಯಿತು ನೀನೇ ಬರೆದಿದ್ದೀಯಾ ಅಂತ, ಸ್ಟೈಲ್ ನೋಡಿದ ಕೂಡಲೇ ಗೊತ್ತಾಯ್ತು ನನಗೆ ಅಂತ ಅಪ್ರಿಸಿಯೇಟ್ ಮಾಡಿದ್ರು ಅವರು.
ಗಮನ. ಹಾಂ. ಹ್ಞೂ.
ಭಾಳ ಖುಷಿ ಅನ್ನಿಸ್ತು.
ಅಂದರೆ ಬೆಂಗಳೂರಿಂದನೂ ಅಬ್ಸರ್ವ್ ಮಾಡ್ತಿದ್ರ ಸರ್ ಎಲ್ಲ ಆಕಾಶವಾಣಿ ಕೇಂದ್ರದವರು?
ಎಲ್ಲ ಹೌದು ಹೌದು, ಎಲ್ಲ ಕಡೆಯಿಂದ ಇದಾಗ್ತದೆ ಇದು.
ಹಾಂ. ಹಾಂ.